Hi friend, welcome to Swathi Swagg. ನಾನು ನಿಮ್ಮ ಸ್ವಾತಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೊದಲನೇದಾಗಿ ಕ್ಷಮೆ ಕೇಳ್ತೆ. ಯಾಕಂದರೆ ನನಗೆ ರೀಸೆಂಟಾಗಿ ಹೆಲ್ತ್ ಇಶ್ಯೂ ಇದ್ದದ್ರಿಂದ ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಮುಂದಿನ ದಿನಗಳಲ್ಲಿ ನಾನು ರೆಗ್ಯುಲರ್ ಆಗಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೆ. ನನ್ನ ಇವತ್ತಿನ ರೆಸಿಪಿ ಬಂದುಬಿಟ್ಟು ಕುಂದಾಪುರ ಚಿಕನ್ ಮತ್ತು ನೀರು ದೋಸೆ. ಫ್ರೆಂಡ್ಸ್, ಕುಂದಾಪುರ ಚಿಕನ್ ಹೇಳೋದು ಒಂದು ಗ್ರೇವಿ. ಇದಕ್ಕೆ ನಾನು ಒಂದೂವರೆ ಕೆ ಜಿ ಚಿಕನನ್ನು ಹಾಗೆ ಮ್ಯಾರಿನೇಟ್ ಮಾಡಲಿಕ್ಕೆ ಹಳದಿ ಪೌಡರ್, ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊಂಡಿದ್ದೆ. ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಹಳದಿ ಪೌಡರ್ ಹಾಗೂ ಒಂದು ಟೇಬಲ್ ಸ್ಪೂನ್ ಉಪ್ಪು ಮತ್ತು ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಈ ಚಿಕನಿಗೆ ಹಾಕಿ ಅದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಹಾಗೆ ಮ್ಯಾರಿನೇಟ್ ಮಾಡಲಿಕ್ಕೆ ಒಂದು ಅರ್ಧ ಗಂಟೆ ಇಟ್ಟಿರ್ತೆ ನಾನು. ಈ ಚಿಕನ್ ಮ್ಯಾರಿನೇಟ್ ಆಗೋ ತನಕ ನಾವು ರುಬ್ಬಲಿಕ್ಕೆ ಬೇಕಾಗುವ ಮಸಾಲೆಗಳನ್ನು ರೆಡಿ ಮಾಡಿಕೊಳ್ಳುವ. ಒಂದು ಬಾಣಲಿಗೆ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಆ್ಯಡ್ ಮಾಡಿ ಅದಕ್ಕೆ ಹನ್ನೆರಡರಿಂದ ಹದಿನೈದು ಎಸಲು ಬೆಳ್ಳುಳ್ಳಿಯನ್ನು ಹಾಗೆ ಎರಡು ದೊಡ್ಡ ನೀರುಳ್ಳಿಯನ್ನು ಎರಡು ಚಿಕ್ಕ ಟೊಮ್ಯಾಟೊವನ್ನು ಆ್ಯಡ್ ಮಾಡಿ ಸರಿಯಾಗಿ ಫ್ರೈ ಮಾಡ್ತಾಯಿದ್ದೆ. ನಾನು ಈ ಗ್ರೇವಿ ಮಾಡಲಿಕ್ಕೆ ಒಟ್ಟು ಮೂರು ನೀರುಳ್ಳಿ ಮೂರು ಟೊಮ್ಯಾಟೊವನ್ನು ತೊಗೊಂಡಿದ್ದೆ. ಬಟ್ ಮಸಾಲೆಗೆ ಎರಡು ನೀರುಳ್ಳಿ ಎರಡು ಟೊಮ್ಯಾಟೊವನ್ನು ಹಾಕ್ಕೊಂಡಿದ್ದೆ. ಈಗ ನಾವು ಚಿಕನನ್ನು ಬೇಯಿಸ್ಲಿಕ್ಕೋಸ್ಕರ ಒಂದು ನೀರುಳ್ಳಿ ಮತ್ತು ಒಂದು ಚಿಕ್ಕ ಟೊಮ್ಯಾಟೊವನ್ನು ಎಣ್ಣೆಯಲ್ಲೇ ಸರಿಯಾಗಿ ಫ್ರೈ ಮಾಡ್ಕೊಬೇಕು. ಇದಕ್ಕೆ ಮ್ಯಾರಿನೇಟ್ ಮಾಡಿಟ್ಟ ಚಿಕನನ್ನು ಹಾಕಬೇಕು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಇದು ಚಿಕ್ಕ ಉರಿಯಲ್ಲಿ ಮುಚ್ಚಿಟ್ಟು ಒಂದು ಹದಿನೈದು ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕು. ಈಗ ಚಿಕನ್ ಬೇಯೋ ತನಕ ನಾವು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳುವ. ಬೆಳ್ಳುಳ್ಳಿ, ನೀರುಳ್ಳಿ ಮತ್ತು ಟೊಮ್ಯಾಟೊ ಎಣ್ಣೆಯಲ್ಲೇ ಸರಿಯಾಗಿ ಫ್ರೈ ಆಗಿತ್ತು. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕು. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆಯನ್ನು ತೊಗೊಂಡು ಇದಕ್ಕೆ ಹದಿನೈದು ಬ್ಯಾಡಗಿ ಮೆಣಸು, ಎರಡು ಟೇಬಲ್ ಸ್ಪೂನ್ ಕೊತ್ತಂಬರಿ, ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಕಾಳು ಮೆಣಸು, ಕಾಲು ಟೇಬಲ್ ಸ್ಪೂನ್ ಮೆಂತೆ, ಒಂದು ಆರರಿಂದ ಏಳು ದಾಲ್ಚಿನ್ನಿ ಪೀಸಸ್, ಎರಡು ಲವಂಗ, ಎರಡು ಏಲಕ್ಕಿ, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕಿ ಸರಿಯಾಗಿ ಫ್ರೈ ಮಾಡ್ಕೊಬೇಕು. ಬೆಳ್ಳುಳ್ಳಿ, ನೀರುಳ್ಳಿ ಮತ್ತು ಟೊಮ್ಯಾಟೊ ಫ್ರೈ ಮಾಡಿಟ್ಟಿತ್ತಲ್ಲ, ಅದ್ರ ಜೊತೆಗೆ ಈ ಮಸಾಲೆಯನ್ನು ಹಾಕಿ ಸರಿಯಾಗಿ ರುಬ್ಕೊಬೇಕು. ನಾನು ಕಾಲು ಬೌಲ್ ಆಗುವಷ್ಟು ಕ್ಯಾಶ್ಯೂವನ್ನು ನೀರಿನಲ್ಲೇ ನೆನೆಸಿಟ್ಕೊಂಡಿದ್ದೆ. ಅದನ್ನು ಈ ರುಬ್ಬಿಟ್ಟ ಮಸಾಲೆಗೆ ಹಾಕಿ ಮಸಾಲೆಯನ್ನು ಸ್ವಲ್ಪ ರುಬ್ಕೊಂತೆ. ಆವಾಗ ಈ ರೀತಿಯಾಗಿ ಬರುತ್ತೆ. ಇದಕ್ಕೆ ನಾನು ಒಂದು ಚಿಕ್ಕ ಕಾಯಿಯನ್ನು ಮೊದಲೇ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೆ. ಯಾವಾಗಲೂ ಕುಂದಾಪುರ ಚಿಕನಿಗೆ ಗ್ರೇವಿ ಅನ್ನೋದು ಸ್ವಲ್ಪ ತರಿ ತರಿ ಆಗಿರಬೇಕು, ಅದನ್ನು ನುಣ್ಣಗೆ ರುಬ್ಕೊಳ್ಬಾರ್ದು. ಜಸ್ಟ್ ಮಸಾಲೆ ಮತ್ತು ಕಾಯಿ ಮಿಕ್ಸ್ ಆಗುವಷ್ಟು ಮಾತ್ರ ರುಬ್ಕೊಬೇಕು. ಈಗ ಚಿಕನ್ ಬೆಂದಿತ್ತು, ಅದಕ್ಕೆ ಈ ಮಸಾಲೆಯನ್ನು ಆ್ಯಡ್ ಮಾಡ್ತಾಯಿದ್ದೆ.
ಆಮೇಲೆ ಹೀಗೆ ಮಿಕ್ಸ್ ಮಾಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೆ. ಯಾಕಂದರೆ ನಾನು ಮೊದಲೇ ಮ್ಯಾರಿನೇಟ್ ಮಾಡಲಿಕ್ಕೆ ಉಪ್ಪು ಹಾಕೋದ್ರಿಂದ ಈಗ ಹೆಚ್ಚಿಗೆ ಉಪ್ಪನ್ನು ಹಾಕುವ ಅಗತ್ಯ ಇಲ್ಲ. ಇದನ್ನು ಐದು ನಿಮಿಷ ಚಿಕ್ಕ ಉರಿಯಲ್ಲೇ ಬೇಯಿಸಬೇಕು. ಈಗ ನೋಡಿ, ಸಾರು ಚೆನ್ನಾಗಿ ಕುದಿ ಬಂದಿತ್ತು. ಇದಕ್ಕೆ ಒಂದು ಲಿಂಬುವ ರಸವನ್ನು ಆ್ಯಡ್ ಮಾಡಬೇಕು. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಈಗ ಘಮಘಮವಾದ ಕುಂದಾಪುರ ಚಿಕನ್ ಗ್ರೇವಿ ರೆಡಿ ಆಯಿತು. ಇದು ಅನ್ನಕ್ಕಿರ್ಬೋದು, ಅಕ್ಕಿ ರೊಟ್ಟಿಗೆ, ನೀರು ದೋಸೆಗೆ ತುಂಬ ಒಳ್ಳೆ ಕಾಂಬಿನೇಷನ್. ನಾನು ಇವತ್ತು ನಿಮಗೆ ಕುಂದಾಪುರ ಚಿಕನ್ ಜೊತೆಗೆ ನೀರು ದೋಸೆ ಕೂಡ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೆ. ಇದು ಮಾಡಲಿಕ್ಕೆ ಅಕ್ಕಿ ಮತ್ತು ಕಾಯಿ ಇದ್ದರೆ ಸಾಕು. ನಾವು ಅಕ್ಕಿಯನ್ನು ಒಂದು ಅರ್ಧ ಗಂಟೆ ನೀರಿನಲ್ಲೇ ನೆನೆಸ್ಬೇಕು. ನೀವು ಬೆಳಗ್ಗೆ ಮಾಡೋದಿದ್ದರೆ ರಾತ್ರಿ ನೆನೆಸಿಟ್ರು ಏನೂ ಪ್ರಾಬ್ಲಮ್ ಇಲ್ಲ. ಹಾಗೆ ಮಾಡೋದಿದ್ರೆ ಒಂದು ಅರ್ಧ ಗಂಟೆ ನೆನೆಸಿದ್ರು ಸಾಕು. ಅಕ್ಕಿಯ ನೀರನ್ನು ತಕ್ಕೊಂಡು ಒಂದು ಅರ್ಧ ಬೌಲ್ ಕಾಯಿ ಜೊತೆಗೆ ಮಿಕ್ಸಿಯಲ್ಲೇ ರುಬ್ಕೊಬೇಕು. ನೀರು ದೋಸೆಗೆ ಯಾವಾಗಲೂ ತುಂಬ ನೀರಾಗಿ ರುಬ್ಕೊಬೇಕು. ಈ ದೋಸೆಯಲ್ಲೇ ಇಂಪಾರ್ಟೆಂಟ್ ಅನ್ನೋದೇ ಹಿಟ್ಟಿನ ಹದ. ನಾವು ಹಿಟ್ಟನ್ನು ಎಷ್ಟು ತೆಳ್ಳಗೆ ಮಾಡ್ಕೊತೋ ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ. ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೆ. ನೋಡಿ, ಈ ರೀತಿ ಹಿಟ್ಟನ್ನು ಮಾಡ್ಕೊಬೇಕು. ಈ ದೋಸೆಗೆ ಈ ಥರ ತವಾನ ಯೂಸ್ ಮಾಡಿದ್ರೆ ದೋಸೆ ಚೆನ್ನಾಗಿ ಬರುತ್ತೆ. ಪ್ರತಿ ದೋಸೆ ಮಾಡುವಾಗಲೂ ಎಣ್ಣೆಯನ್ನು ಹಚ್ಕೊಡ್ಬೇಕು. ಹೀಗೆ ಮುಚ್ಚಿಟ್ಬೇಕು. ಒಂದು ತರ್ಟಿ ಸೆಕೆಂಡ್ ಮುಚ್ಚಿಟ್ಟರೆ ದೋಸೆ ರೆಡಿ ಆಗುತ್ತೆ. ನೋಡಿ, ಎಷ್ಟು ತೆಳ್ಳಗಿನ ದೋಸೆ ರೆಡಿಯಾಗಿತ್ತು. ಈ ದೋಸೆ ಜೊತೆಗೆ ಕುಂದಾಪುರ ಚಿಕನ್ ಅನ್ನೋದು ತುಂಬ ಒಳ್ಳೆಯ ಕಾಂಬಿನೇಷನ್ನು. ಫ್ರೆಂಡ್ಸ್, ನಿಮ್ಗೆ ಇವತ್ತಿನ ನನ್ನ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಷನಿಗಾಗಿ ಬೆಲ್ ಬಟನನ್ನು ಪ್ರೆಸ್ ಮಾಡಿ.